ಆಮೇಲೆ ನನ್ನನ್ನು ಇಳಿಯಕ್ ಕೇಳಿದ್ರ, ನಾನಂತೂ ಇಳಿಯೋದೇ ಇಲ್ಲ, ಏನ್ ಮಾಡ್ತೀರಾ ಮಾಡಿ ಅಂತ ಹೇಳ್ಕೊಂಡು ಗಾಡಿಯಲ್ಲೇ ಇಟ್ಕೊಂಡ್ಬಿಟ್ಟಮ್ಮ.
ಹೌದಾ ಅಚ್ಚು?
ಏನ್ ಅಚ್ಚು ಹೇಳ್ತಿದ್ಯಾ? ಆಮೇಲೆ ಏನ್ ಮಾಡಿದ್ರು ಅವಣ್ಣ?
ಆ ಅಣ್ಣ ಇದಾರಲ್ಲ ಪಪ್ಪ, ಎಷ್ಟು ಎದುರಿಸ್ತಾ ಇದಾರೆ ಗೊತ್ತಾ? ಈ ಗಾಡಿಯಿಂದ ಇಳಿತೀರಾ ಇಲ್ಲ ನಾನು ಹೊಡೆದು ಕೆಳಗಿಳಿಸ್ಲಾ ಅಂತ ಅಂದ್ಬಿಟ್ಟು ಜೋರ್ ಮಾಡಿದ್ರು ತುಂಬಾ.
ಹಾ, ಆಮೇಲೆ?
ಮಾವ, ಅಚ್ಚು ಇದ್ದಾಳಲ್ಲ, ಅವಳು ಬ್ರಿಲಿಯಂಟ್ ಆಗಿ ಐಡಿಯಾ ಮಾಡಿ ಆ ಅಣ್ಣನ್ನ ಅವಳು ಎದುರಿಸಿದ್ಲು.
ಹೌದಾ? ಅಷ್ಟ್ ದೊಡ್ಡವ್ರನ್ನ ಏನಂತ ಎದುರಿಸ್ದೆ ಅಚ್ಚು?
ಆ, ಪಪ್ಪ, ಅವರು ಗಾಡಿಯಿಂದ ಕೆಳಗಿಳಿ ಅಂತ ನಮ್ಮನ್ನ ಜೋರ್ ಮಾಡ್ತಾ ಇದಾರೆ, ಬೈತಾ ಇದಾರೆ. ಮತ್ತೆ ಆ ತರ ರೋಡ್ ಮಧ್ಯೆ ನಮ್ಮನ್ನ ಇಳಿಸಿದ್ರೆ ನಾವ್ ಏನ್ ಮಾಡೋದು? ಆ ಕಡೆ ಯಾವ ಗಾಡಿನೂ ಬರ್ಲಿಲ್ಲ, ಏನೂ ಇಲ್ಲ. ನನ್ಗೆ ತುಂಬಾ ಹೆದರಿಕೆ ಆಯ್ತು. ಅದಕ್ಕೆ ನಾನು ಅವರಿಗೆ ಹೇಳ್ದೆ, ನೀವ್ ಯಾಕೆ ನಮ್ಮನ್ನ ಗಾಡಿಯಿಂದ ಇಳಿಯಕ್ ಕೇಳ್ತಾ ಇದ್ದೀರಾ? ನಾವ್ ಗಾಡಿಯಿಂದ ಇಳಿಯೋದೇ ಇಲ್ಲ, ನೀವು ತಾನೇ ನಮ್ಮನ್ನ ಕಿಡ್ನಾಪ್ ಮಾಡ್ಕೊಂಡ್ ಬಂದಿದ್ದು ಅಂತ ಹೇಳ್ದೆ ಪಪ್ಪ.
ಅಯ್ಯೋ ಅಚ್ಚು, ಈ ತರ ಹೇಳಿದೆ ಅವ್ರನ್ನ? ಅವ್ರು ಏನು ಮಾಡ್ಲಿಲ್ವಾ ನಿನ್ನನ್ನ?
ಅವರು ಏನೂ ಮಾಡ್ಲಿಲ್ಲಮ್ಮ, ಅವರು ಹೆದರ್ಕೊಂಡ್ಬಿಟ್ರು ನಾನು ಹಂಗೆ ಹೇಳಿದ ತಕ್ಷಣ.
ಹೌದಾ?
ಹ್ಮ್ ಹೌದು ಪಪ್ಪ. ಆಮೇಲೆ ನಾನು ಹೇಳ್ದೆ ಅವರನ್ನ, ನೋಡಿ ನಮ್ಮನ್ನ ಕರ್ಕೊಂಡೋಗಿ ಕಾಗೆ ಹಳ್ಳಿಯಲ್ಲಿ ಕರೆಕ್ಟಾಗಿ ಇಳಿಸ್ಬಿಟ್ರೆ ಆಯ್ತು, ಇಲ್ಲ ಅಂದ್ರೆ ನಾನು ಈಗಲೇ ನೀವು ನಮ್ಮನ್ನ ಕಿಡ್ನಾಪ್ ಮಾಡ್ಕೊಂಡ್ ಬಂದ್ಬಿಟ್ರಿ ಅಂತ ಅಂದ್ಬಿಟ್ಟು ಪೊಲೀಸಿಗೆ ಫೋನ್ ಮಾಡ್ತೀನಿ ಅಂತ ಹೇಳ್ದೆ ಪಪ್ಪ. ಅದಕ್ಕೆ ಅವರು ತುಂಬಾ ಹೆದರ್ಕೊಂಡ್ಬಿಟ್ರು. ಆಮೇಲೆ ಅವ್ರು ಕೇಳಿದ್ರು, ನೀವ್ ಹಿಂಗೆ ಕಾಗೆ ಹಳ್ಳಿಗೆ ಇಳಿಸಿ ಅಂತ ಹೇಳ್ತಾ ಇದ್ದೀರಾ, ನೀವ್ ಹತ್ತಿದ್ದೇನ್ ಕಾಗೆ ಹಳ್ಳಿ ಅಲ್ಲ ನಮ್ ಗಾಡಿನ, ನೀವ್ ಹತ್ತಿದ್ ಈ ಕಡೆ ತಾನೆ, ಅದಿಂಗೆ ಕಾಗೆ ಹಳ್ಳಿಯಲ್ಲಿ ಇಳಿಸಕ್ಕೆ ಹೇಳ್ತಾ ಇದ್ದೀರಾ ಅಂತ ನಮ್ಮನ್ನ ರಿಟರ್ನ್ ಕ್ವಶನ್ ಮಾಡಿದ್ರು ಪಪ್ಪ.
ಹೌದು, ಅವ್ರು ಕೇಳಿದ್ ಸರಿ ತಾನೆ ಅಚ್ಚು? ಆಮೇಲೆ ನೀನೇನ್ ಹೇಳ್ದೆ?
ಆ, ಆ ಪಪ್ಪ, ಅವ್ರಂಗ್ ಕೇಳಿದಾಗ ನನ್ಗೆ ತುಂಬಾ ಹೆದರಿಕೆ ಆಗ್ಬಿಡ್ತು ಪಪ್ಪ. ನಾನಾಗ ಏನೇನೋ ಹೇಳ್ಬಿಟ್ಟು, ಅದೆಲ್ಲ ಇಲ್ಲಪ್ಪ, ನೀವು ನಮ್ಮನ್ನ ಕರ್ಕೊಂಡೋಗಿ ಕಾಗೆಹಳ್ಳಿಯಲ್ಲಿ ಕರೆಕ್ಟಾಗಿ ಇಳಿಸ್ಬೇಕು, ಇಲ್ಲಾಂದ್ರೆ ನೋಡಿ ಅಂತ ಮತ್ತೆ ಅವರನ್ನ ಬ್ಲಾಕ್ ಮೇಲ್ ಮಾಡಿದೆ ಪಪ್ಪ. ಆಗ ಅವರು ಏನಾದ್ರೂ ಆಗ್ಲಿ ಅಂತ ಅಂದ್ಬಿಟ್ಟು ನಮ್ಮನ್ನ ಕಾಗೆಹಳ್ಳಿ ತಂದು ಇಳಿಸ್ಬಿಟ್ರು ಪಪ್ಪ.
ಅಷ್ಟ್ ದೊಡ್ಡವ್ರನ್ನ ಬ್ಲಾಕ್ ಮೇಲ್ ಮಾಡಿ ಏನೇನೋ ಎದುರಿಸಿ ಹಿಂಗು ಮನೆ ಬಂದು ಸೇರ್ಕೊಂಡ್ಬಿಟ್ರಿ. ಹ್ಮ್
ಹೌದಮ್ಮ, ಅಷ್ಟ್ ದೊಡ್ಡವ್ರನ್ನ ಆ ತರ ಬ್ಲಾಕ್ ಮೇಲ್ ಮಾಡೋದು ತುಂಬಾ ತಪ್ಪು ಅಂತ ಗೊತ್ತಮ್ಮ. ಆದ್ರೆ ಏನ್ ಮಾಡೋದು, ನಮ್ಗೆ ಅವ್ರ್ ಬಿಟ್ರೆ ಬೇರೆ ದಾರಿನೇ ಇಲ್ಲ. ಅವ್ರೇನಾದ್ರೂ ಅಲ್ಲಿ ಇಳಿಸೋಬಿಟ್ರು ಅಂದ್ರೆ ಅಲ್ಲಿಂದ ನಮಗೆ ಬರಕ್ಕೂ ಗೊತ್ತಿಲ್ಲ, ಆಚೆ ಯಾವ ಗಾಡಿನೂ ಬರಂಗಿಲ್ಲ. ಅದಕ್ಕೆ ಆ ತರ ತಪ್ಪು ಮಾಡ್ಬಿಟ್ಟೆ ಅಮ್ಮ, ಸಾರಿ.
ಈ ಸಾರಿನ ಆ ಅಣ್ಣನ ಹತ್ರನೇ ಸಾರಿ ಅಂತ ಗಾಡಿಯಿಂದ ಇಳಿದ್ಮೇಲೆ ಕೇಳ್ಬೇಕಾಗಿತ್ತು.
ಅಮ್ಮ, ಗಾಡಿಯಿಂದ ಇಳಿದ್ಮೇಲೆ ಆ ಅಣ್ಣನೇ ಹೇಳಿದ್ರು, ನೀವು ಹೇಳಿದ್ದು ಸುಳ್ಳು ಅಂತ ಗೊತ್ತಾಯ್ತು, ಯಾಕೆ ಈ ತರ ಸುಳ್ಳು ಹೇಳಿದ್ರಿ ಅಂತ ಕೇಳಿದ್ರು. ಅದಕ್ಕೆ ನಾವ್ ಹೇಳಿದ್ವಿ, ನಮ್ದು ತುಂಬಾ ದೊಡ್ಡ ಸ್ಟೋರಿ ಇದೆ ಅಣ್ಣ, ಅದು ಹೇಳಿದ್ರೆ ನಿಮಗೆ ಟೈಮ್ ಇಲ್ಲ, ಆದ್ರೆ ನಾವು ಮಾಡಿದ ತಪ್ಪು ಅಂತ ಸಾರಿ ಕೇಳಿದ್ವಿ, ಮತ್ತೆ thanks ಹೇಳಿದ್ವಿ.
ಹೇ you ಅಚ್ಚು ಅತ್ತೆ, ಅವಳ ಮಾತೇ ಕೇಳಬೇಡಿ ಗೊತ್ತಾ? ಅವಳು ಬರೀ thanks ಮಾತ್ರ ಹೇಳಿದ್ದು. ನಾನೇ ಅವಣ್ಣನ ಹತ್ರ ನಾವು ನಿಮ್ಮ ಹತ್ರ ಸುಳ್ಳು ಹೇಳಿದ್ದಕ್ಕೆ ಸಾರಿ ಅಂತ ಕೇಳಿದ್ದು.
ಎಲ್ಲ ಕತೆ ಮುಗಿದ್ಮೇಲೆ ದೊಡ್ಡ ಇವಳ ತರ ಇವಳು ಮಾತ್ರ ಸಾರಿ ಕೇಳಿದ್ಲು ಅಂತ ಅಂದ್ಬಿಟ್ಟು ಒಳ್ಳೆ ಹೆಸರು ತಗೊಳಕ್ಕೆ ಆಕ್ಟಿಂಗ್ ಮಾಡ್ತಾ ಇದೀಯಾ ಜೂಲಿ?
ಹ್ಮ್, ನಿಜ ಹೇಳಿದೆ ಅಚ್ಚು, ನಿಂಗೆ ಹೊಟ್ಟೆ ಉರಿ ಆಗ್ತಾ ಇದ್ಯಾ? ಆ ಸರಿ ಸರಿ ಸಾಕು, ಇಬ್ರು ನಿಲ್ಸಿ. ಹಿಂಗೆ ನಾ ಕಾಡಲ್ಲಿ ಇಬ್ರು ಹೊಡ್ಕೊಳ್ತಾ ಇದ್ರಿ. ಹೆಂಗೋ ಆ ಎಲ್ಲಮ್ಮನ್ ಪುಣ್ಯದಾಗ ನಮ್ಮ ಮಕ್ಳೆಲ್ಲ ನಮ್ ಕೈಗ ಬಂದ್ ಸೇರ್ಕೊಂಡ್ಬಿಟ್ರು. ಏನ್ ಹೇಳ್ತೀರಾ ಸಣ್ಣಕ್ಕ? ಹೌದು ಈಶ್ವರಕ್ಕ, ಮಕ್ಳು ಬಂದಿರೋ ಸಂತೋಷನ ನಾವು ಹೀಗೆ ಮುಗಿಸ್ಬಾರ್ದು. ಅವ್ರು ಬಂದಿರೋ ಸಂತೋಷನ ನಾವು ಪಟಾಕಿ ಬಿಟ್ಟು ಸೆಲೆಬ್ರೇಟ್ ಮಾಡ್ಬೇಕು. ಸಣ್ಣಕ್ಕ, ನಾನು ಹೊರಡ್ತೀನಿ ಮನೆಗೆ. ಮಕ್ಳು ಬಂದಿರೋ ಸಂತೋಷನ ನಾನು ಹೋಗಿ ಮನೇಲಿ ಯಾವ್ದಾದ್ರು ಸ್ವೀಟ್ ಮಾಡ್ಬೇಕಂತ ಇದ್ದೇನೆ. ಹಾ, ಮಾಡಿ ನಾನು ನಿಮ್ಮ ಮನೆಗೆ ತರ್ತೇನೆ, ಆಯ್ತಕ್ಕ? ಹ್ಮ್ ಆಯ್ತಕ್ಕ. ಅವ್ವ, ನಾನು ಇಲ್ಲೇ ಇರ್ತೀನವ್ವ, ಆಮೇಲೆ ಬರ್ತೀನಿ ಬಾಲಿಲಿ. ಹ್ಮ್ ಆಯ್ತವ್ವ. ಅಚ್ಚು, ನಾನ್ ಬರ್ತೀನಿ, ಬಾಯ್.
ಅಚ್ಚು.
ಏನ್ ದೊಡ್ಡಪ್ಪ?
ಸರಿ ಅಚ್ಚು, ನಿನ್ಗೆ ಏನ್ ಬೇಕಂತ ಕೇಳಿ ದೊಡ್ಡಪ್ಪನ ಹತ್ರ. ನಾಳೆ ನಾನು ಆಫೀಸಿಗೆ ಹೋಗಿ ಬರುವಾಗ ನಾನು ನಿನಗೆ ತರ್ತೀನಿ.
ಹ್ಮ್ ಹೌದಾ ದೊಡ್ಡಪ್ಪ? ನಂಗೆ ಏನ್ ಬೇಕಂತ ಹೇಳಿದ್ರೆ ಏನ್ ಬೇಕು? ಹ್ಮ್
ಸ್ವೀಟ್ ಅಕ್ಕ, ನಾವು ಮನೆಗೆ ಹೋಗ್ತೀವಿ. ಹ್ಮ್ ಸರಿ ಆಯ್ತಕ್ಕ. ಇನ್ಮೇಲೆ ಆದ್ರೂ ಮಕ್ಳನ್ನ ಸ್ವಲ್ಪ ಜಾಗ್ರತೆಯಾಗಿ ನೋಡ್ಕೋಬೇಕು. ಹ್ಮ್ ಹೌದಕ್ಕ. ಆವಜಿ ಜಂಗೆ.
ಹಾ, ಏನ್ ಬೇಕಂತ ಹೇಳಚ್ಚು. ಜೂಲಿ, ನಿನ್ಗೂ ಏನ್ ಬೇಕಂತ ಹೇಳಮ್ಮ.
ಹ್ಮ್ ಮಾವ, ನಂಗೆ ನೆಕ್ಸ್ಟ್ ಕ್ಲಾಸ್ಗೆ ಹೋಗ್ತೀನಲ್ಲ, ಅದಕ್ಕೆ ನಂಗೆ ಹೊಸ ಬ್ಯಾಗ್ ಬೇಕು.
ಹೊಸ ಬ್ಯಾಗಾ? ಸ್ಕೂಲ್ ಬ್ಯಾಗಾ?
ಆ ಎಸ್ ಮಾವ.
ಏನಾದ್ರೂ ತಿನ್ನೋದ್ ಕೇಳೋದ್ ಬಿಟ್ಬಿಟ್ಟು ಸ್ಕೂಲ್ಗೆ ಹೋಗಕ್ಕೆ ಸ್ಕೂಲ್ ಬ್ಯಾಗ್ ಬೇಕಂತೆ. ಒಂದ್ ಹಾಲಿಡೇಸ್ ಅಲ್ಲೂ ಸ್ಕೂಲ್ ಬಗ್ಗೆನೇ ಮಾತಾಡ್ತಾ ಇದ್ದಾಳೆ. ಹ್ಮ್.
ಅಚ್ಚು, ನಿನಗೇನ್ ಬೇಕಚ್ಚು?
ಆ, ಆ, ನಂಗೆ ದೊಡ್ಡಪ್ಪ ಏನಂತ ಸಡನ್ ಆಗಿ ನೆನ್ಪೇ ಬರ್ತಾ ಇಲ್ಲ ದೊಡ್ಡಪ್ಪ. ಆ, ನಂಗೆ
ಸ್ವೀಟಿ ನೋಡ್ದ, ಜೂಲಿ ಕೇಳಿದ್ಲಲ್ಲ ಬ್ಯಾಗ್ ಬೇಕು ಅಂತ, ಅದೇ ತರ ನನ್ ಮಗ್ಳುನು ಬುದ್ಧಿವಂತೆಲ್ಲ ಸ್ಕೂಲಿಗೆ ಹೋಗಕ್ಕೆ ಯಾವ್ದಾದ್ರು ಬ್ಯಾಗೋ ಬುಕ್ಕೋ ಬೇಕು ಅಂತ ಕೇಳ್ತಾಳೆ ನೋಡು.
ಹ್ಮ್ ಹಂಗ ಅನ್ಕೊಂಡಿದ್ದೀರಾ? ಸ್ವಲ್ಪ ನೋಡಿ ಅವಳು ಏನ್ ಕೇಳ್ತಾಳಂತ, ಅವಳು ಏನ್ ಕೇಳ್ತಾಳಂತ ನನಗ್ ಗೊತ್ತು.
ಏನ್ ಕೇಳ್ತಾಳೆ?
ದೊಡ್ಡಪ್ಪ, ನನ್ಗೆ ಚಂಪಕಲಿ ಬರ್ತದಲ್ಲ, ಚಂಪಕಲಿ ಚಂಪಕಲಿ ರಸಗುಲ್ಲ, ಗುಲಾಬ್ ಜಾಮೂನು, ಹಲ್ವಾ, ಆಮೇಲೆ ಪೇಡ, ಮೈಸೂರು ಪಾಕು, ಲಡ್ಡು, ಜಾಂಗೀರು, ಜಿಲೇಬಿ ಎಲ್ಲ ಬೇಕು. ಮತ್ತೆ ಬೂಂದಿ ಬೇಕು, ಎಲ್ಲ ಬೇಕು ದೊಡ್ಡಪ್ಪ. ನನ್ಗೆ ನಾಳೆ ನೀವು ಆಫೀಸಿಂದ ಬರುವಾಗ ಎಲ್ಲ ತಂದ್ಕೊಡ್ತೀರಾ? ತಿಂದು ಎಷ್ಟು ದಿನ ಆಯ್ತು. ಆಮೇಲೆ ಬರ್ಗರ್ ಒಂದು, ಪಿಜ್ಜಾ ಒಂದು ನನಗ್ ಮಾತ್ರ ತನ್ನಿ, ಯಾರಿಗೂ ತರಬೇಡಿ. ಮತ್ತೆ ಡ್ರ್ಯಾಗನ್ ಫ್ರೂಟು, ಆಮೇಲೆ ಈಗ ತುಂಬಾ ಸೆಕೆ ಆಗಿರೋದ್ರಿಂದ ನನಗೆ ಒಂದು ವಾಟರ್ ಮಿಲನ್, ಆಮೇಲೆ ಜ್ಯೂಸ್ ಬೇಕು, ಜ್ಯೂಸ್.
ಬುದ್ಧಿವಂತೆ ಅಂತ ಹೇಳಿದ್ರಿ, ನೋಡಿದ್ರ ನಿಮ್ಮ ಮಗಳು ಏನ್ ಕೇಳ್ತಾ ಇದ್ದಾಳಂತ?
ಅದು ನನ್ ಮಗಳು ಅಪ್ಪನ್ಗೆ ತುಂಬಾ ಖರ್ಚಿಡ್ಬಾರ್ದು ಅಂತ ಆ ತರ ಕೇಳ್ತಾ ಇದ್ದಾಳೆ ಸ್ವೀಟಿ.
ಹ್ಮ್ ಹೌದು, ನಿಮ್ ಮಗಳನ್ನ ನೀವು ಮಾತ್ರ ಮೆಚ್ಕೋಬೇಕು. ಹೇ ಅಚ್ಚು.
ಏನೋ ಗುಬೆ, ಇದೆಲ್ಲ ದೊಡ್ಡಪ್ಪ ನನಗೆ ತಂದ್ಕೊಟ್ಟೆ, ನನ್ಗೊಂಚೂರು ಕೊಡು ಅಂತ ಕೇಳ್ತಾ ಇದೆಯಾ ತಾನೇ?
ಹೇ ಯೋ ಅಚ್ಚು, ನಾನು ಆ ತರ ಕೇಳಕ್ಕೆ ಬರ್ಲೇ ಇಲ್ಲ ಗೊತ್ತಾ? ನಿನ್ ತರ ನಾನು ಪುಕ್ಷಟೆಲ್ಲ ಏನು ತಗೊಂಡು ತಿನ್ನದೇ ಇಲ್ಲ. ಹ್ಮ್ ಇಷ್ಟೊಂದು ತರಿಸ್ತಾ ಇದೆಯಲ್ಲ, ಅದೆಲ್ಲ ಮನೆ ಮುಂದೆ ಸಣ್ಣ ಪೆಟ್ಟಿ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡಕ್ಕೆ ತರಿಸ್ತಾ ಇದೀಯಾ? ಆ ತರ ಕೇಳಕ್ಕೆ ಬಂದಿದ್ದು.
ಏ ಜೂಲಿ, ನೀನು ಪುಕ್ಷಟಲ್ಲಿ ತಿನ್ನಲ್ವಾ? ಹ್ಮ್ ಕಾಡಲ್ಲಿ ಆ ಕಿಡ್ನಾಪರ್ಸ್ ಎಷ್ಟ್ ಚೆನ್ನಾಗಿ ಟೇಸ್ಟ್ ಆಗಿ ಕಾಡ್ ಕೋಳಿನ ಸುಟ್ಟಿಟ್ಟಿದ್ದು, ಎಲ್ಲಾರು ಹೊಟ್ಟೆ ಹಶ್ವಲ್ಲಿದ್ರು, ಯಾರಿಗೂ ಕೊಡದೆ ಒಬ್ಳೇ ಒಂದ್ ಕೋಳಿನ ಇಟ್ಟು ತಿನ್ಬಿಟ್ಟು ನೀನು ಪುಕ್ಷಟಲ್ಲಿ ತಿನ್ನಲ್ಲ ಅಂತ ಹೇಳ್ತಾ ಇದ್ಯಾ? ಯಾರ ಹತ್ರ ಬಂದು ನೀನ್ ಸುಳ್ಳು ಹೇಳ್ತಾ ಇದ್ಯಾ? ಆ?
ಮಮ್ಮಿ, ಏನ್ ಜೂಲಿ? ಹಾ ಮಮ್ಮಿ, ನನಗೆ ತುಂಬಾ ಟಯರ್ಡ್ ಆಗ್ತಾ ಇದೆ, ಮನೆಗೆ ಹೋಗೋಣವಾ?
ಏ ಏ, ಜೂಲಿ, ನಾನ್ ಕೇಳಿದ್ದಕ್ಕೆ ಆನ್ಸರ್ ಮಾಡು. ಎಸ್ಕೇಪ್ ಆಗ್ತಾ ಇದ್ಯಾ ನೀನು?
ಆಚು, ಅದೆಲ್ಲ ಯಾಕೆ ಸುಮ್ಮನೆ ಹೇಳ್ತಾ ಇದ್ಯಾ? ಬಿಡು ಆಯ್ತಾ. ನೀನು ಮಾವನ ಹತ್ರ ಏನ್ ಕೇಳಿದ್ಯೋ ಅದನ್ನ ತರ್ಸಿ ನೀನು ಒಬ್ಳೇ ತಿನ್ನು.
ಅದು ನನಗೂ ಗೊತ್ತು ಆಯ್ತಾ? ನೀನ್ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರೆ ಸಾಕು. ದೊಡ್ಡಪ್ಪ, ಇದೆಲ್ಲ ತಂದ್ಬಿಡಿ ಆಯ್ತಾ?
ಹ್ಮ್ ಆಯ್ತಚ್ಚು, ಇಷ್ಟೇನಾ? ಬೇರೆ ಏನಾದ್ರೂ ಇದೆಯಾ?
ಹ್ಮ್, ಇನ್ನ ಏನ್ ಬೇಕು? ಏನಾದ್ರೂ ಮರ್ತಿದ್ರೆ ಎಲ್ಲಾನು ತರ್ಸ್ಕೋಬೇಕು. ಆ, ಏನ್ ಬೇಕಂತ ನೆನಪೇ ಬರ್ತಾ ಇಲ್ಲ. ಆ ದೊಡ್ಡಪ್ಪ, ನೀವು ಕೇಳಿದ್ದು ಒಳ್ಳೇದಾಯ್ತು. ಛ, ನಾನು ಇದನ್ನ ಹೇಳಕ್ ಮರ್ತೋಗ್ಬಿಟ್ಟೆ. ದೊಡ್ಡಪ್ಪ, ನನ್ಗೆ ಬರುವಾಗ ಐಸ್ ಕ್ರೀಮ್ ತನ್ನಿ ಆಯ್ತಾ? ನಾನು ಮರ್ತೇ ಹೋಗ್ಬಿಟ್ಟೆ.
ಆ, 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 ಆಯ್ತಪ್ಪ, ಆಯ್ತು, ತರ್ತೀನಿ. ಆ, ಯಾವ ಫ್ಲೇವರು?
ಆ, ಇದನ್ನೇ ಹೇಳಕ್ ಮರ್ತೋಗ್ಬಿಟ್ಟೆ ದೊಡ್ಡಪ್ಪ. ನನ್ಗೆ ಐಸ್ ಕ್ರೀಮ್ ಅಲ್ಲಿ ಯಾವ ಫ್ಲೇವರ್ ಅಂತ ಹೇಳಿದ್ರೆ, ಫಸ್ಟ್ ನೀವು ಚಾಕೋಬಾರ್ ತಗೊಳ್ಳಿ, ಆಮೇಲೆ ಕೋನ್ ಐಸ್ ಕ್ರೀಮ್ ತಗೊಳ್ಳಿ, ಆಮೇಲೆ ಫ್ಲೇವರ್ಸ್ ಅದ್ರಲ್ಲಿ ಸ್ಟ್ರಾಬೆರಿ, ಬನಾನಾ, ಆರೆಂಜು, ಪೈನಾಪಲ್, ಆಮೇಲೆ ಮ್ಯಾಂಗೋ, ಆಮೇಲೆ ವೆನಿಲಾ, ಚಾಕ್ಲೇಟು ಎಲ್ಲನೂ ತಗೊಂಬನ್ನಿ ಆಯ್ತಾ ದೊಡ್ಡಪ್ಪ? ಆಮೇಲೆ ಫ್ಯಾಮಿಲಿ ಪ್ಯಾಕ್ ಒಂದು ದೊಡ್ಡದು ಎರಡು ತನ್ನಿ.
ಆ, ಏನೋ ಸಣ್ಣ ಹುಡುಗಿ ತಿನ್ನಕ್ ಕೇಳಿದ್ರೆ ಏನೋ ಒಂದು ಎರಡು ತರ ಕೇಳತ್ತಂತ ನೋಡಿದ್ರೆ ಈ ದೊಡ್ಡ ಲಿಸ್ಟೇ ಹೇಳ್ತದೆ. ಹ್ಮ್ ಅಂತೂ ಇಂತೂ ಎಲ್ಲ ತಗೊಳ್ಕೊಂಡು ಹತ್ತು ಸಾವಿರ ಆದ್ರೂ ಬೇಕಾ ಅಂತ.
ಏನ್ ದೊಡ್ಡಪ್ಪ, ಯೋಚನೆ ಮಾಡ್ತಾ ಇದ್ದೀರಾ? ಕಡಿಮೆ ಹೇಳ್ಬಿಟ್ನಾ? ಇನ್ನೊಂದ್ ಸ್ವಲ್ಪ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಅದನ್ನು ತಗೊಂಬನ್ನಿ.
ಅಯ್ಯೋ, ಇನ್ನೊಂದು ಐದು ನಿಮಿಷ ಇಲ್ಲಿ ಕುತ್ಕೊಂಡ್ರೆ ಅಂದ್ರೆ ಮುಗೀತು. ಇಡೀ ಅಂಗಡಿನೇ ಇವಳ ಹೆಸರಿಗೆ ಬರೆಯ ಕೇಳಿದ್ರೂ ಹೇಳ್ತಾಳೆ ಅಚ್ಚು.
ಆ, ಇದೇನಿದು? ದೊಡ್ಡಪ್ಪ ಹೇಳ್ದೆ ಕೇಳ್ದೆ ಹೋಗ್ಬಿಟ್ರು ಯಾಕಪ್ಪ?
ಆ ಪ- ದೊಡ್ಡಪ್ಪನಿಗೆ ಏನಾದ್ರೂ ಕೆಲಸ ಇರುತ್ತಚ್ಚು.
ಓ ಹೌದಾ?
ಸ್ವೀಟಿ, ಅಚ್ಚು ಕೇಳಿದ ಲಿಸ್ಟಿಗೆ ಅಣ್ಣ ಎದ್ರುಕೊಂಡು ಓಡೇ ಹೋಗ್ಬಿಟ್ರು. ಸರಿ, ಯಾಕೆ ಸುಮ್ನೆ ಅವ್ರಿಗೆ ಖರ್ಚು? ಅಚ್ಚು ಕೇಳ್ತಿದ್ದಾಳಲ್ಲ, ಎಲ್ಲ ನಾನೇ ತಗೊಂಬರ್ತೀನಿ ಆಯ್ತಾ?
ಹ್ಮ್ ಆಯ್ತು ರೀ. ಇಷ್ಟ ದಿನ ಏನು ತಿಂದಿಲ್ಲಲ್ಲ, ಅದಕ್ಕೆ ಎಲ್ಲ ತಿನ್ಬೇಕಂತ ಆಸೆ ಆಗ್ತಾ ಇದೆಯೇನೋ ಅವಳಿಗೆ.
ಹ್ಮ್ ಅದೇ ಅದೇ ಗೊತ್ತಾಯ್ತು ನನ್ಗೂ. ಸರಿ ಆಯ್ತು, ನಾನು ಇನ್ನೊಂದ್ ಸ್ವಲ್ಪ ಜಾಸ್ತಿನೇ ತರ್ತೀನಿ. ಈ ಮೂರ್ ಜನ ಇದ್ದಾರಲ್ಲ ಹುಡುಗಿರು, ಅವ್ರ ಮನೆಗೂ ಹಾಕೊಟ್ಬಿಡು.
ಹ್ಮ್ ಆಯ್ತು ರೀ.
ಅನು ಯಾವಾಗ ಬರ್ತಾಳೆ?
ಅವಳ ಒಂದು ಆರೂವರೆ ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದ್ರು ರೀ.
ಹ್ಮ್ ಸರಿ ಸರಿ ಆಯ್ತು.
ಅದಕ್ಕೆ ನಾನು ಮನೆಗೆ ಹೋಗ್ತೀನಿ, ಪಾಪು ಅಳ್ತಾ ಇರ್ಬೋದೇನೋ. ಸರಿ ಆಯ್ತು ಪ್ರೀತಿ. ಸರಿ, ಈಗ ಜೂಲಿ ಬಂದ್ಬಿಟ್ಲಲ್ಲ, ಯಾವಾಗಾದ್ರೂ ಆ ಪಾಪುಗೆ ನಾಮಕರಣ ಮಾಡ್ತೀಯಾ? ಹ್ಮ್ ಯಜಮಾನ್ರು ಬಾಡಿಗೆ ಹೋಗಿದಾರಲ್ಲ, ಅದಕ್ಕೆ ಅವ್ರು ಬರ್ಲಿ. ಇನ್ನ ಜೂಲಿ ಬಂದಿದ್ ಗೊತ್ತಿಲ್ಲ, ಫೋನ್ ಮಾಡಿ ಫಸ್ಟ್ ಹೇಳ್ತೀನಿ ಅವರಿಗೆ. ಅವ್ರು ಬಂದ್ಮೇಲೆ ಏನಂತ ಅಂದ್ಬಿಟ್ಟು ಡೇಟ್ ನೋಡ್ಬಿಟ್ಟು ಹೇಳ್ತೀನಿ ಅದಕ್ಕೆ. ಸರಿ ಸರಿ. ಮಮ್ಮಿ. ಏನ್ ಜೂಲಿ? ಮಮ್ಮಿ, ನಾನು ಅನು ಅಕ್ಕ ಬಂದ್ಮೇಲೆ ಬರ್ತೀನಿ. ಸರಿ ಆಯ್ತು ಜೂಲಿ, ಒಬ್ಬೊಬ್ಳೆ ಬರ್ಬೇಡ, ಅತ್ತೆನ ಕರ್ಕೊಂಬಾ. ಓಕೆ, ಬರ್ತೀನಿ ಅದಕ್ಕೆ. ಹಾ ಆಯ್ತು ಪ್ರೀತಿ.
ಶೋ, ಏನಚ್ಚು, ಈ ಅಭ್ಯಾಸನ ನೀನ್ ಬಿಡ್ಲೇ ಇಲ್ವಾ? ಯಾಕೆ ಈ ತರ ಕೂಗ್ತಾ ಇದ್ಯಾ?
ಅಮ್ಮ ಸಾರಿ ಅಮ್ಮ. ಅಮ್ಮ, ಅನು ಅಕ್ಕ ಎಲ್ಲೋದ್ಲಮ್ಮ? ಅನು ಅಕ್ಕನ ನಾನು ನೋಡ್ಲೇ ಇಲ್ಲ, ಎಷ್ಟೊತ್ತಾಯ್ತು ಇನ್ನೂ ಬರ್ಲೇ ಇಲ್ಲ. ಅನು ಅಕ್ಕ ಎಲ್ಲೋದ್ಲು?
ಅನು ಅಕ್ಕ ಮದ್ವೆಗೆ ಹೋಗಿದ್ದಾಳೆ ಅಚ್ಚು.
ಅನು ಅಕ್ಕ ಮದುವೆಗೆ ಹೋಗಿದ್ದಾಳ?
ಅಯ್ಯೋ ಅಚ್ಚು, ಯಾಕೆ ಈ ತರ ಮಾತಾಡ್ತಾ ಇದ್ಯಾ? ಕಿವಿಯಲ್ಲಿ ಕೇಳಕ್ ಆಗ್ತಾ ಇಲ್ಲ, ಕಿವಿ ನೋವ್ತಾ ಇದೆ.
ತಂಗಿ ಕಳ್ದೋಗಿದ್ದಾಳೆ, ಇಲ್ಲ ನೀವ್ ಆಗ್ಲೇ ಹೇಳ್ತಾ ಇದ್ರಲ್ಲ ಸತ್ತೋಗ್ಬಿಟ್ಲು ಅಂತ, ಆ ತರ ಇದ್ದಾಳೆ. ಆದ್ರೆ ನಮ್ಮ ಅಕ್ಕ ನನ್ ಬಗ್ಗೆ ಚಿಂತೆ ಮಾಡದೆ ಜಾಲಿಯಾಗಿ ಮದ್ವೆಗೆಲ್ಲ ಹೋಗಿ ಒಳ್ಳೆ ಮದ್ವೆ ಊಟ ಎಲ್ಲ ತಿಂದು ಬರ್ತಾಳಲ್ಲಮ್ಮ.
ಅಯ್ಯೋ ಅಳ್ಬೇಡ ಅಚ್ಚು, ಯಾಕೆ ಅಳ್ತಾ ಇದ್ಯಾ? ನೋಡು ಜೂಲಿ ಎಲ್ಲ ಅಳ್ತಾ ಇದ್ದಾಳ. ಯಾಕೆ ಜೂಲಿ, ಅಮ್ಮ ಹೇಳಿದ್ಲಾ ಅಕ್ಕ ಮದ್ವೆಗೆ ಹೋಗಿದ್ದಾಳಂತ? ಹೌದು ಅತ್ತೆ, ನಾನು ಅನು ಅಕ್ಕ ಎಲ್ಲಿ ಅಂತ ಬರುವಾಗ ಕೇಳಿದೆ, ಆಗ ಮಮ್ಮಿ ಹೇಳಿದ್ರು ಅಕ್ಕ ಮದುವೆಗೆ ಹೋಗಿದ್ದಾಳೆ ಅಂತ. ನೋಡ್ದ ಅಚ್ಚು, ಜೂಲಿ ಅಳ್ತಾ ಇದ್ದಾಳ, ನೀನ್ ಈ ತರ ಅಳ್ತಾ ಇದೀಯಾ? ಸುಮ್ನೆ ಇರು, ಅಳ್ಬೇಡ, ಏನಂತ ಹೇಳ್ತೀನಿ, ಸುಮ್ನೆ ಇರು.
ಹ್ಮ್, ಏನಂತ ಹೇಳಿ?
ಅನು ಅಕ್ಕ ನಿಂಗೆ ಈ ತರ ಆಯ್ತು ಅಂತ ಗೋವಾದಲ್ಲಿದ್ದಾಗ ಗೊತ್ತಾದ್ಮೇಲೆ ಪಾಪ ಎಷ್ಟು ಅಳ್ತಾ ಇದ್ಲು ಗೊತ್ತಾ? ನಿನ್ನ ನೆನ್ಸ್ಕೊಂಡು ನೆನ್ಸ್ಕೊಂಡು ಮೂರ್ ದಿನ ಸರಿಯಾಗಿ ಊಟನೇ ಮಾಡ್ಲಿಲ್ಲ. ನಾನೇ ಬೈದು ಬೈದು ಊಟ ಮಾಡು ಅಂತ ಹೇಳ್ದೆ. ಆಮೇಲೆ ನಿನ್ನ ನೆನ್ಪಲ್ಲೂ ನಾನು ಕುತ್ಕೊಂಡ್ಬಿಟ್ಟೆ, ಏನ್ ಮಾಡೋದಂತಾನೆ ಗೊತ್ತಾಗ್ಲಿಲ್ಲ. ಅವಳು ಊಟ ಮಾಡ್ಲೇ ಇಲ್ಲ ಅನ್ನೋದು ನನ್ನ ತಲೆಗೆ ಹೋಗ್ಲಿಲ್ಲ. ಆಮೇಲೆ ಏನ್ ಮಾಡೋದು, ಅನುಗಾದ್ರೂ ಊಟ ಹಾಕ್ಬೇಕು ಅಂತ ಅಂದ್ಬಿಟ್ಟು ಮನೇಲಿ ಅಡಿಗೆ ಮಾಡ್ದೆ. ಐದ್ ದಿನ ಬಿಟ್ಟು ಮನೇಲಿ ಅಡಿಗೆ ಮಾಡಿದ್ದು ಗೊತ್ತಾ?
ಹೌದಮ್ಮ?
ಹೌದಚ್ಚು, ನಿಮ್ಮ ಅಕ್ಕ ಎಷ್ಟು ಅಳ್ತಾ ಇದ್ಲು ಅಂತ ನನ್ಗೆ ಗೊತ್ತು. ಲಾಸ್ಟಿಗೆ ಎಕ್ಸಾಮ್ ಬರೆಯೋ ಟೈಮಲ್ಲಿ ಹೋಗಿ ಎಕ್ಸಾಮ್ ಬರಿ ಅಂತ ಹೇಳಿದಿಕ್ಕೆ ಆಗದೇ ಇಲ್ಲ ಅಂತ ಹೇಳ್ಬಿಟ್ಲು ಗೊತ್ತಾ? ನಾನೇ ಒತ್ತಾಯ ಮಾಡಿ ಅವಳನ್ನ ನೆನ್ಸ್ಕೊಂಡಿದ್ರೆ ಏನ್ ಮಾಡಕ್ಕಾಗತ್ತೆ ಹೇಳಿ ನೋಡೋಣ, ನಮ್ ಕೆಲ್ಸನ ನಾವು ನೋಡ್ಲೇಬೇಕಲ್ಲ ಅಂತಂದ್ಬಿಟ್ಟು ಒತ್ತಾಯ ಮಾಡಿ ಅವಳನ್ನ ಕಳ್ಸ್ಕೊಟ್ಟೆ. ಎಕ್ಸಾಮಿಗೆ ಒಂಚೂರು ಓದಿಲ್ಲ, ಹೋಗಿ ಎಕ್ಸಾಮ್ ಬರ್ದ್ ಬಂದ್ಲು. ಅದು ಇಲ್ದಂಗೆ ನಿಮ್ ಸ್ಕೂಲಿಂದ ಟೀಚರ್ಸ್ ಎಲ್ಲ ಬಂದಿದ್ರು, ಅವರೆಲ್ಲ ಮಾತಾಡಿ ಎಕ್ಸಾಮ್ನು ಒಂದ್ ಹತ್ತು ದಿನ ದೂರ ಇಟ್ಟಿದ್ರು. ನೆಕ್ಸ್ಟ್ ಮಂತೆ ಎಕ್ಸಾಮ್ ಮಾಡಿದ್ರು ಗೊತ್ತಾ? ಹೌದಾ ಅತ್ತೆ? ಹೌದು ಜೂಲಿ, ನಿಮ್ ಟೀಚರ್ಸ್ ಎಲ್ಲ ತುಂಬಾ ಬೇಜಾರಂದ್ರೆ ಬೇಜಾರ್ ಮಾಡ್ಕೊಂಡ್ರು. ಅವ್ರು ಬೇಜಾರ್ ಮಾಡ್ಕೊಂಡೆ ಎಕ್ಸಾಮ್ನ ಆ ಮಾರ್ಚ್ ಅಲ್ಲಿ ಇರ್ಲಿಲ್ಲ, ಏಪ್ರಿಲ್ ಅಲ್ಲಿ ಇಟ್ಟಿದ್ರು ಗೊತ್ತಾ?
ಯಾಕಮ್ಮ ಏಪ್ರಿಲ್ ಅಲ್ಲಿ ಎಕ್ಸಾಮ್ ಇಟ್ಟಿದ್ದು?
ಒಂದೇ ಸ್ಕೂಲಲ್ಲಿ ಒಂದೇ ಕ್ಲಾಸ್ ಅಲ್ಲಿ ಇರೋಂತ ನಾಲ್ಕು ಮಕ್ಳಿಗೆ ಈ ತರ ಆಗ್ಬಿಡ್ತು ಅಂತ ಎಲ್ಲಾ ಮಕ್ಳು ತುಂಬಾ ಅಪ್ಸೆಟ್ ಆಗ್ಬಿಟ್ರು. ಅದಕ್ಕೆ ಮ್ಯಾಮ್ ಹೇಳಿದ್ರು, ಎಲ್ರಿಗೂ ಒಂದ್ ಐದ್ ದಿನ ರಜೆ ಕೊಟ್ಟಿದ್ದೀನಿ, ಅವ್ರು ಎಕ್ಸಾಮಿಗೆ ಓದ್ಲಿ ಅಂತ, ಸ್ಕೂಲಿಗೆ ಬಂದ್ರೆ ಇದ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ ಮೇಡಮ್ ಅಂತೆಲ್ಲ ಹೇಳಿದ್ರು ನಮ್ಮ ಹತ್ರ ಗೊತ್ತಾ?
ಹೌದಮ್ಮ?
ಹೌದಚ್ಚು. ಆಮೇಲೆ ಎಕ್ಸಾಮ್ ಎಲ್ಲ ಆದ್ಮೇಲೆ ಈಗ ಹಾಲಿಡೇಸ್ ಇದೆಯಲ್ಲ, ಆವಾಗ ಅಕ್ಕ ಟಿವಿನೂ ನೋಡಲ್ಲ, ಸುಮ್ನೆ ಸಪ್ಪು ಕುತ್ಕೊಂಡೇ ಇರ್ತಾಳೆ. ಏನಾದ್ರೂ ಊಟ ಮಾಡು ಅಂದ್ರೆ ಮಾತ್ರ ಊಟ ಮಾಡ್ತಾ ಇರ್ತಾಳೆ. ಯಾವಾಗ ನೋಡಿದ್ರೆ ನಿನ್ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕುತ್ಕೊಂಡಿದ್ಲು. ಆಗ ಹೇಳ್ತಾ ಇದ್ಲು, ಅಮ್ಮ ಅವಳ ಹತ್ರ ಜಗಳ ಮಾಡ್ಕೊಂಡು ಮನೇಲಿ ಎಷ್ಟ್ ಚೆನ್ನಾಗಿ ಸಂತೋಷವಾಗಿದ್ವಿ, ಈಗ ಅವಳು ಇಲ್ದೆ ನನ್ ಕೈಯಲ್ಲಿ ಇರಕ್ಕೆ ಆಗ್ತಾ ಇಲ್ಲಮ್ಮ, ಅಚ್ಚು ಬೇಕು ಬೇಕು ಅಂತ ಎಷ್ಟ್ ಕಣ್ಣೀರ್ ಬಿಟ್ಲು ಗೊತ್ತಾ? ಪಪ್ಪ ನಾನು ಅಲ್ಲ ಅವಳಿಗೆ ಎಷ್ಟ್ ಬುದ್ಧಿ ಹೇಳಿ ಎಷ್ಟ್ ಸಮಾಧಾನ ಮಾಡ್ಸಿದೀವಿ ಗೊತ್ತಾ? ಇಲ್ಲಾಂದ್ರೆ ಅವಳಿಗೆ ಏನಾದ್ರೂ ಆಗ್ಬಿಡತ್ತಂತ ನಮ್ಗೆ ಹೆದರಿಕೆ ಆಗ್ಬಿಡ್ತು. ಆ ತರ ಮಾಡ್ತಾ ಇದ್ಲು ಪಾಪ. ಆಮೇಲೆ ಇಲ್ಲಿ ಗಂಗಮ್ಮಕ್ಕ ಇದಾರಲ್ಲ, ನಿನ್ಗೆ ಗೊತ್ತಲ್ಲ?
ಹೌದಮ್ಮ.
ಅವ್ರ ಮಗಳ ಮದ್ವೆಗೆ ಇನ್ವಿಟೇಷನ್ ಕೊಡಕ್ ಬಂದಿದ್ರಚ್ಚು, ಎಲ್ರನ್ನೂ ಕರೆದ್ರು. ನಮ್ಗಂತೂ ಹೋಗಕ್ ಮನ್ಸೇ ಇಲ್ಲ, ನಿನ್ ಬಗ್ಗೆನೇ ಆಲೋಚನೆ ಆಗ್ತಾ ಇತ್ತು. ಸರಿ ಅಂತ ಅಂದ್ಬಿಟ್ಟು ಏನ್ ಮಾಡಿದ್ವಿ, ಸರಿ ಅನು ಈ ತರ ಬೇಜಾರ್ ಮಾಡ್ಕೊಂಡು ಮನೇಲೇ ಇದ್ದಾಳ ಅಂತ ಅಂದ್ಬಿಟ್ಟು ನಾನು ಅಕ್ಕ ಎಲ್ಲ ಮಾತಾಡ್ಕೊಂಡ್ಬಿಟ್ಟು ಸರಿ ಇವ್ರಾದ್ರೂ ಮಕ್ಳಾದ್ರೂ ಹೋಗ್ಬಿಟ್ ಬರ್ಲಿ ಅಂತ ಅನು ಅಕ್ಕ, ಚುಮ್ಮಿ, ಚೋಟು ಅವರನ್ನೆಲ್ಲ ಕಳ್ಸ್ಕೊಟ್ವಿ. ಮತ್ತೆ ಯಶೋದಕ್ಕನ ಮನೆಯಲ್ಲಿ ಆ ಅಕ್ಕು ಇದಾನಲ್ಲ, ಅವನು ಹೋಗಿದ್ದಾನೆ.
ಹೌದಮ್ಮ. ಅಮ್ಮ, ನಾನೇನಾದ್ರೂ ತಪ್ಪಾಗಿ ಮಾತಾಡಿದ್ದೆ ಸಾರಿ ಅಮ್ಮ. ನೀವೆಲ್ಲ ನನ್ ಬಗ್ಗೆ ಆಲೋಚನೆ ಮಾಡಿ ಎಷ್ಟು ಬೇಜಾರ್ ಮಾಡ್ಕೊಂಡಿದ್ರಲ್ಲ, ನಿಮ್ಗೆಲ್ಲ ನನ್ ಮೇಲೆ ಎಷ್ಟು ಪ್ರೀತಿ ಅಲ್ಲಮ್ಮ.
ನೀನ್ ನನ್ ಮಗಳಲ್ಲ ಅಚ್ಚು, ನಿನ್ ಮೇಲೆ ನನ್ಗೆ ಪ್ರೀತಿ ಇಲ್ಲದೆ ಇರತ್ತಾ ಹೇಳ್ ನೋಡೋಣ. ಸರಿ ಇಬ್ರು ಇಲ್ಲೇ ಇರಿ ಆಯ್ತಾ, ಟಿವಿ ಹಾಕೊಂಡ್ ನೋಡಿ. ನಾನು ದೊಡ್ಡಮ್ಮ ಸಿಟ್ ಮಾಡ್ಕೊಂಡೋದ್ರಲ್ಲ ಏನಂತ ನೋಡ್ಕೊಂಡ್ಬಿಟ್ ಬರ್ತೀನಿ. ಹ್ಮ್ ಅವರಿಗೆ ಸಮಾಧಾನದಲ್ಲಿ ಏನಾದ್ರೂ ಹೇಳ್ಬೇಕು, ಹಿಂಗೆ ಇದ್ವಿ ಅಂದ್ರೆ ಆಮೇಲೆ ಮಾತಾಡದೆ ಹೋಗ್ಬಿಡ್ತಾರೆ.
ಹ್ಮ್ ಹೌದಮ್ಮ. ಅಮ್ಮ, ನಾನು ಏನಾದ್ರೂ ಬಂದು ಮಾತಾಡ್ಲಾ, ಸಾರಿ ಕೇಳಲಾ?
ಈಗ ಬೇಡ, ಮತ್ತೆ ಹೇಳ್ತೇಂತೆ ಆಯ್ತಾ. ಈಗ ಹೋದ್ವಿ ಅಂದ್ರೆ ಸುಮ್ನೆ ಸಿಟ್ ಮಾಡ್ಕೊಳ್ತಾರೆ.
ಹ್ಮ್ ಆಯ್ತಮ್ಮ. ಅಮ್ಮ ಅಮ್ಮ ದೊಡ್ಡಪ್ಪ ನಾಳೆ ಆಫೀಸಿಂದ ಬರುವಾಗ ತಿಂಡಿ ತರ್ತಾರಂತೆ ಅಮ್ಮ. ನನ್ಗೆ ಈಗಲೇ ಏನಾದ್ರೂ ತಿನ್ಬೇಕಂತ ಆಸೆ ಆಗ್ತಾ ಇದೆ ಅಮ್ಮ. ಅಮ್ಮ, ಪಪ್ಪನ್ಗೆ ಹೇಳಿ ಏನಾದ್ರೂ ತರ ಕೇಳಮ್ಮ.
ಪಪ್ಪ ನೀನ್ ಕೇಳಿದ್ದೆಲ್ಲ ತರಕ್ಕೆ ಹೋಗಿದ್ದಾರೆ ಆಯ್ತಾ?
ಹೌದಮ್ಮ.
ಹ್ಮ್ ಹೌದಚ್ಚು. ಸರಿ ಆಯ್ತು, ಇಬ್ರು ಜಗಳ ಮಾಡ್ಕೋಬೇಡಿ, ಸೈಲೆಂಟ್ ಆಗಿ ಕುತ್ಕೊಳ್ಳಿ ಆಯ್ತಾ? ಓಕೆ ಅತ್ತೆ. ಜೂಲಿ ಅಲ್ಲೇ ಕುತ್ಕೊಂಡಿದ್ಯಾ? ಈಗ ಎಲ್ರೂ ಹೋದ್ರಲ್ಲ, ಸೋಫಾ ಮೇಲೆ ಕುತ್ಕೋ. Okay thank you.
Hey Julie, ನಾವಿಲ್ಲ ಅಂತ ಪಾಪ ಎಲ್ರು ಎಷ್ಟ್ ಬೇಜಾರ್ ಮಾಡ್ಕೊಂಡಿದಾರಲ್ಲ.
ಹೌದಚ್ಚು, ಎಲ್ರಿಗೂ ನಮ್ಮ ಮೇಲೆ ತುಂಬಾ ಪ್ರೀತಿ ಇದೆ ಗೊತ್ತಾ?
ಸರಿ, ಅಕ್ಕ ಬಂದ್ಲು ಅಂದ್ರೆ ಅಕ್ಕನ ಹತ್ರ ಸ್ವಲ್ಪ ಹೊತ್ತು ಆಟ ಆಡೋಣವಾ?
ಏನಾಟ ಏನಾಟ ಆಡ್ತೀಯಾ ಅಚ್ಚು?
ಆ ಅವಳು ಬರ್ಲಿ, ಆಮೇಲೆ ಹೇಳ್ತೀನಿ ಆಯ್ತಾ?
ಓಕೆ. ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೇ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.